ನಮಸ್ಕಾರ ನನ್ನ ಎಲ್ಲ ವೀಕ್ಷಕರಿಗೆ, ನಾನು ನಿಮ್ಮ ಅಮೂಲ್ಯ ಸಂಗನಾಥ್. ಇವತ್ತು ಬೆಂಡೆಕಾಯಿ, ಟೊಮೊಟೊಕಾಯಿ, ಮುಳಗಾಯಿ ಚಟ್ನಿ ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ ಗಾಯ್ಸ್. ಮೊದಲಿಗೆ ಹುರಿದ ಬೆಂಡೆಕಾಯಿ, ಹುರಿದ ಟೊಮೊಟೊಕಾಯಿ, ಹುರಿದ ಹಸಿಮೆಣಸಿನಕಾಯಿ, ಸುಟ್ಟಿಕೊಂಡ ಮುಳಗಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸಕ್ಕರೆ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಒಂದು ಜಾರ್ನಲ್ಲಿ ಹುರಿದ ಹಸಿಮೆಣಸಿನಕಾಯಿ, ಉಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ರುಬ್ಬಿಕೊಳ್ಳೋಣ. ಈಗ ರುಬ್ಬಿದ್ದೀನಿ, ಹೇಗೆ ಎಂದು ನೋಡಿ. ದಪ್ಪ ದಪ್ಪ ರುಬ್ಬಿಕೊಳ್ಳಿ. ಅದೇ ಜಾರಿನಲ್ಲಿ ಹುರಿದ ಬೆಂಡೆಕಾಯಿ, ಹುರಿದ ಟೊಮೊಟೊಕಾಯಿ ಹಾಕಿಕೊಂಡು ರುಬ್ಬಿಕೊಳ್ಳೋಣ. ದಪ್ಪ ದಪ್ಪವಾಗಿ ರುಬ್ಬಿಕೊಳ್ಳಿ. ಮತ್ತು ಅದೇ ಜಾರಿನಲ್ಲಿ ಸುಟ್ಟಿರುವ ಮುಳಗಾಯಿ ಹಾಕಿಕೊಂಡು ರುಬ್ಬಿಕೊಳ್ಳಿ. ಈಗ ಬೆಂಡೆಕಾಯಿ, ಟೊಮೊಟೊಕಾಯಿ, ಮುಳಗಾಯಿ ಚಟ್ನಿ ರೆಡಿಯಾಗಿದೆ. ನನ್ನ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ.